Right, ಇವತ್ತಿನ ಕ್ಲಾಸಲ್ಲಿ ನಾವು ಇದನ್ನೇ ಪ್ರಾಕ್ಟೀಸ್ ಮಾಡೋಣ. ಎಸ್ ನೋ ಕ್ವೆಶನ್ಸ್, ಟೆನ್ಸಸಲ್ಲಿ ಎಸ್ ನೋ ಕ್ವೆಶನ್ಸ್. ಅದರಲ್ಲಿ ಕನ್ನಡದಲ್ಲಿ ನೀವು ಹೇಳಬೇಕು ಫಸ್ಟು, ಕನ್ನಡ ಇಂಗ್ಲೀಷಲ್ಲಿರೋದನ್ನು ಕನ್ನಡದಲ್ಲಿ ಹೇಳಬೇಕು, ಆಮೇಲೆ ಕನ್ನಡದಲ್ಲಿರೋದನ್ನು ಮತ್ತೆ ನಾವು ಇಂಗ್ಲೀಷಿಗೆ ಕನ್ವರ್ಟ್ ಮಾಡಬೇಕು. Okay, so that is very important. ಇಂಗ್ಲೀಷಿಂದ ಕನ್ನಡದಲ್ಲಿ ನೀವು ಮಾಡ್ತೀರಾ, ಬಟ್ ಕನ್ನಡ ಟು ಇಂಗ್ಲೀಷ್ ನಿಮಗೆ ಏನು ಹೇಳಬೇಕು ಅಂತಿದೆಯೋ ಕನ್ನಡದಲ್ಲಿ ಅದನ್ನು ಇಂಗ್ಲೀಷಲ್ಲಿ ತಾನೇ ಹೇಳಬೇಕು. ರೈಟ್, ಓಕೆ, ಸೊ ನಾನೇ ಒಂದು ಸಲ ಹೇಳ್ತೀನಿ, ಸೊ ಎಲ್ಲರೂ ಅದನ್ನು ಹೇಳಕ್ಕೆ ಟ್ರೈ ಮಾಡಿ. Do I go to school? ಇದ್ರದ್ದು ಕನ್ನಡ ಏನು? Do I go to school ಅಂದರೆ ಅರ್ಥ ಹಾಂ, ನಾನು ಶಾಲೆಗೆ ಹೋಗ್ತೀನಾ?
ನಾನು ಶಾಲೆಗೆ ಹೋಗ್ತೀನ.
Am I going to school?
ನಾನು ಶಾಲೆಗೆ ಹೋಗ್ತಾ ಇದ್ದೀನ.
ನಾನು ಶಾಲೆಗೆ ಹೋಗ್ತಾ ಇದ್ದೀನಾ? Did I go to school?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ನಾನು ಶಾಲೆಗೆ ಹೋದ್ನಾ?
ನಾನು ಶಾಲೆಗೆ
ನಾನು ಶಾಲೆಗೆ ಹೋದ್ನಾ? Was I going to school?
ನಾನು ಶಾಲೆಗೆ ಹೋಗಿದ್ನಾ?
ಹೋಗ್ತಾ
ನಾನು ಶಾಲೆಗೆ ಹೋಗ್ತಾ ಇದ್ನಾ? Will I go to school tomorrow?
ನಾನು ಶಾಲೆಗೆ ಹೋಗ್ತೀನಾ?
ಹಾಂ, ನಾನು ನಾಳೆ ಶಾಲೆಗೆ ಹೋಗ್ತೀನಾ? Tomorrow. Will I be going to school?
ನಾನು ನಾಳೆ ಶಾಲೆಗೆ ಹೋಗ್ತಾ ಇರ್ತೀನ?
Very good. ನಾನು ನಾಳೆ ಶಾಲೆಗೆ ಹೋಗ್ತಾ ಇರ್ತೀನ ಅಥವಾ ನಾನು ಶಾಲೆಗೆ ಹೋಗ್ತಾ ಇರ್ತೀನಾ? Next, don't I go to school?
ನಾನು ಶಾಲೆಗೆ ಹೋಗಲ್ವಾ?
Yes, ನಾನು ಶಾಲೆಗೆ ಹೋಗಲ್ವಾ? Am I not going to school?
ನಾನು ಶಾಲೆಗೆ ಹೋಗ್ತಾ ಇರಲ್ವಾ?
ನಾನು ಶಾಲೆಗೆ ಹೋಗ್ತಾ ಇಲ್ವಾ?
ಹೋಗ್ತಾ ಇಲ್ಲ.
ಆಮ್ I am ಬಂದರೆ it is present continuous. Didn't I go to school?
ನಾನು ಶಾಲೆಗೆ ಹೋಗಲ್ವಾ?
ಹೋಗ್ಲಿಲ್ವಾ?
ನಾನು ಶಾಲೆಗೆ ಹೋಗಲಿಲ್ವಾ? ನಾನು ಶಾಲೆಗೆ ಹೋಗಲಿಲ್ವಾ? Wasn't I going to school?
ನಾನು
ನಾನು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ?
ನಾನು ಶಾಲೆಗೆ ಹೋಗ್ತಾ ಇರಲಿಲ್ವಾ? Won't I go to school?
ನಾನು ಶಾಲೆಗೆ ಹೋಗಲ್ವಾ?
ನಾನು ಶಾಲೆಗೆ ಹೋಗಲ್ವಾ? Won't I be going to school?
ನಾನು ಶಾಲೆಗೆ ಹೋಗ್ತಾ ಇರಲ್ವಾ?
Very good. ನಾನು ಶಾಲೆಗೆ ಹೋಗ್ತಾ ಇರಲ್ವಾ, ಇರುವುದಿಲ್ವಾ? Okay, do you go to school?
ನೀನು ಶಾಲೆಗೆ ಹೋಗ್ತೀಯಾ?
Do you go to school ಅಂದರೆ ನೀನು ಶಾಲೆಗೆ ಹೋಗ್ತೀಯಾ. Okay, are you going to school?
ನೀನು
ನೀನು ಶಾಲೆಗೆ ಹೋಗ್ತಾ ಇದೀಯಾ?
ನೀನು ಶಾಲೆಗೆ ಹೋಗ್ತಾ ಇದೀಯಾ. Did you go to school?
ನೀನು ಶಾಲೆಗೆ ಹೋಗಿದ್ಯಾ?
ಹೋದ್ಯಾ?
ನೀನು ಶಾಲೆಗೆ ಹೋದ್ಯಾ?
ಹೋದೆ.
ನೋಡಿ, ಕನ್ನಡದಲ್ಲಿ ನಾವು ಅದನ್ನು ನೀನು ಶಾಲೆಗೆ ಹೋಗಿದ್ಯಾ ಅಂತಲೇ ಕೇಳ್ತೀವಿ, ಬಟ್ ಇಂಗ್ಲೀಷಲ್ಲಿ ಗಿದ್ಯಾ ಅಂತ ಬರೋದು, ನಾವು ಹ್ಯಾಡ್ ಹಾಕಬೇಕಾಗತ್ತೆ. ನೀನು ಅವತ್ತೊಂದಿನ ಶಾಲೆಗೆ ಹೋಗಿದ್ಯಾ, ನೀನು ಬೆಳಗ್ಗೆ ಶಾಲೆಗೆ ಹೋಗಿದ್ಯಾ, ಸೊ ಇವೆರಡು ನಾವು ಕಾಮನ್ ಆಗಿ ಕೇಳ್ತೀವಿ. ಬಟ್ ಇಂಗ್ಲೀಷಲ್ಲಿ ಹ್ಯಾಡ್ ಮತ್ತು did use ಮಾಡ್ತೀವಿ. Had you been, had you been to school, had you been, had you gone ಅಲ್ಲ, had you been to school, ನೀನು ಶಾಲೆಗೆ ಹೋಗಿ ಬಂದ್ಯಾ ಅಂತ ಅರ್ಥ ಅದು. ಓಕೆ, ಹಾಂ, ಬಂದ್ ಹೋಗಿ ಹೋಗಿದ್ಯಾ, had you been to school, ನೀನು ಶಾಲೆಗೆ ಹೋಗಿದ್ಯಾ. Were you going to school?
ನೀನು ಶಾಲೆಗೆ ಹೋಗಿದ್ದಾ?
ಏನಮ್ಮ, were you going to school, ತಾ ಇದ್ಯಾ ಬರಬೇಕಲ್ಲಿ.
ಹೋಗ್ತಾ ಇದ್ದೀಯಾ?
ನೀನು ಶಾಲೆಗೆ ಹೋಗ್ತಾ ಇದ್ಯಾ. Will you go to school?
ನೀನು ಶಾಲೆಗೆ ಹೋಗ್ತೀಯಾ?
ನೀನು ಶಾಲೆಗೆ ಹೋಗ್ತೀಯಾ. Will you be going to school?
ನೀನು ಶಾಲೆಗೆ ಹೋಗ್ತಾ ಇರ್ತೀಯಾ?
ನೀನು ಶಾಲೆಗೆ ಹೋಗ್ತಾ ಇರ್ತೀಯಾ. Okay, don't you go to school?
ನೀನು ಶಾಲೆಗೆ ಹೋಗಲ್ವಾ?
ನೀನು ಶಾಲೆಗೆ ಹೋಗಲ್ವಾ. Aren't you going to school?
ನೀನು ಶಾಲೆಗೆ ಹೋಗ್ತಾ ಇರಲ್ವಾ?
ಆರ್ ಇರೋದು ಪ್ರೆಸೆಂಟ್ ಅಲ್ವಾ? ನೀನು ಶಾಲೆಗೆ ಹೋಗ್ತಾ ಇಲ್ವಾ? Didn't you go to school?
ನೀನು ಶಾಲೆಗೆ ಹೋಗ್ಲಿಲ್ವಾ?
ನೀನು ಶಾಲೆಗೆ ಹೋಗ್ಲಿಲ್ವಾ? Weren't you going to school?
ನೀನು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ?
ನೀನು ಶಾಲೆಗೆ ಹೋಗ್ತಾ ಇರಲಿಲ್ವಾ? Won't you go to school?
ನೀನು ಶಾಲೆಗೆ ಹೋಗಲ್ವಾ?
ನೀನು ಶಾಲೆಗೆ ಹೋಗಲ್ವಾ? Won't you be going to school?
ನೀನು ಶಾಲೆಗೆ ಹೋಗ್ತಾ ಇರಲ್ವಾ?
ನೀನು ಶಾಲೆ
Yes. Okay, next, do we go to school?
ನೀವು ಶಾಲೆಗೆ ಹೋಗಲ್ವಾ?
ನಾವು ನಾವು ಶಾಲೆಗೆ
ನಾವು ಶಾಲೆಗೆ ಹೋಗಲ್ವಾ? Are we going to school?
ನಾವು ಶಾಲೆಗೆ
ನಾವು ಶಾಲೆಗೆ ಹೋಗ್ತೀವ?
Are we going to school? Going.
ನಾವು ಶಾಲೆಗೆ ಹೋಗ್ತೀವ?
ಹೋಗ್
ನಾವು ಶಾಲೆಗೆ ಹೋಗ್ತಾ ಇದೀವ.
ಹೋಗ್ತಾ ಇದೀವ.
ನೋಡ್ರಪ್ಪ, I N G ಬಂತು ಅಂತ ಹೇಳಿದ್ರೆ ತಾ ಬರಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ತಾ ಯೂಸ್ ಮಾಡಿ.
ಹೋಗ್ತಾ ಇದೀವಾ?
ನಾವು ನಾವು ಶಾಲೆಗೆ ನಾವು ಶಾಲೆಗೆ ಹೋಗ್ತಾ ಇದ್ದೀವಾ?
ಶಾಲೆಗೆ ಹೋಗ್ತಾ ಇದೀವಿ.
Are we? Did we go to school?
ನಾವು
ನಾವು ಶಾಲೆಗೆ ಹೋದಿದ್ವಾ?
ಹೋಗಿದ್ವಾ?
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಹೋಗಿದ್ವಾ ಬೇರೆ, ಹೋದ್ವಾ ಬೇರೆ. ನಾವು ಶಾಲೆಗೆ ಹೋದ್ವಾ, did we. <clears throat> Were we going to school?
ನಾವು ಶಾಲೆಗೆ ಹೋಗಿದ್ವಾ?
I N G ಇದೆಯಲ್ಲಮ್ಮ, ತಾ ಯೂಸ್ ಮಾಡಬೇಕಲ್ವಾ?
ನಾವು ಶಾಲೆಗೆ ಹೋಗ್ತಾ ಇದ್ವಾ?
ನಾವು ಶಾಲೆಗೆ ಹೋಗ್
ನಾವು ಶಾಲೆಗೆ ಹೋಗ್ತಾ ಇದ್ವಾ? Will we go to school?
ನಾವು ಶಾಲೆಗೆ ಹೋಗ್ತೀವ?
ನಾವು ಶಾಲೆಗೆ
ನಾವು ಶಾಲೆಗೆ ನಾಳೆ ಹೋಗ್ತೀವಾ? Will we be going to school?
ನಾವು ಶಾಲೆಗೆ ಹೋಗ್ತಾ ಇರ್ತೀವ.
ನಾವು ಶಾಲೆಗೆ
ನಾವು ಶಾಲೆಗೆ ಹೋಗ್ತಾ ಇರ್ತೀವ. Don't we go to school?
ನಾವು ಶಾಲೆಗೆ
ಶಾಲೆಗೆ ಹೋಗಲ್ವಾ?
Aren't we going to school?
ನಾವು ಶಾಲೆಗೆ
ಹೋಗ್ತಾ ಇರ್ಲಿಲ್ವಾ?
ಹೋಗ್ಲಿಲ್ಲ ಇಲ್ವಾ?
ಹೋಗ್ತಾ ಇರಲ್ವಾ?
ನಾವು ಶಾಲೆಗೆ ಹೋಗ್ತಾ ಇಲ್ವಾ?
ಇಲ್ವಾ ಇಲ್ವಾ?
Didn't we go to school?
ನಾವು
ನಾವು ಶಾಲೆಗೆ ಹೋಗ್ಲಿಲ್ವಾ?
ನಾವು ಶಾಲೆಗೆ ಹೋಗ್ಲಿಲ್ವಾ? Weren't we going to school?
ನಾವು
ನಾವು ಶಾಲೆಗೆ ಹೋಗ್ತಾ ಇರಲಿಲ್ವಾ?
ನಾವು ಶಾಲೆಗೆ ಹೋಗ್ತಾ ಇರಲಿಲ್ವಾ? Won't we go to school?
ನಾವು
ನಾವು ಶಾಲೆಗೆ ಹೋಗಲ್ವಾ?
ನಾವು ಶಾಲೆಗೆ ಹೋಗಲ್ವಾ? Won't be won't we be going to school?
ನಾವು
ನಾವು ಶಾಲೆಗೆ ಹೋಗ್ತಾ ಇರಲ್ವಾ?
ಹ್ಞೂ ಹಾಗೆ ನೋಡಿ, ಒಂದ್ಸಲ ತಪ್ಪಾಯಿತು ಅಂತ ಹೇಳಿದ್ರೆ ಅದು ನೆಕ್ಸ್ಟ್ ಸಬ್ಜೆಕ್ಟಲ್ಲಿ ಸರಿಯಾಗಬೇಕಲ್ವ? ಈಗ ಐ ಆಯಿತು, ಯು ಆಯಿತು, ವಿ ಬಂದಾಗಲೂ ಅದೇ ಮಿಸ್ಟೇಕ್ ಮಾಡ್ತಾಯಿದ್ದೀರಾ, ದೇ ಬಂದಾಗಲೂ ಅದೇ ಮಿಸ್ಟೇಕ್ ಮಾಡ್ತಿದ್ದೀರಾ. ಸಿ, ಇಲ್ಲಿ ನೆಗೆಟಿವ್ ಇರುತ್ತೆ, ನಿಮ್ಗೆ ಏನು ಚೇಂಜ್ ಆಗುತ್ತೆ? ಸಬ್ಜೆಕ್ಟು ಸಾರಿ ಸಬ್ಜೆಕ್ಟ್ ಅಷ್ಟೇ ಚೇಂಜ್ ಆಗುತ್ತೆ. ಅದರಲ್ಲಿ I U V ದೇಯಲ್ಲಿ ಎಲ್ಲ ಒಂದೇ ಥರ ಬರುತ್ತೆ. He she it ಬಂದಾಗ ಮಾತ್ರ ನಿಮಗೆ ಸ್ವಲ್ಪ ಚೇಂಜ್ ಆಗುತ್ತೆ. I U ಆದಮೇಲೆನೂ ಅದೇ ಮಿಸ್ಟೇಕನ್ನು ಮತ್ತೆ ನೀವು ವಿಗೆ ಮಾಡ್ತಾ ಇದ್ದೀರಾ. ನೆಕ್ಸ್ಟ್ they they ಬಂದಾಗಲೂ ಅದೇ ಮಿಸ್ಟೇಕ್ ಮಾಡ್ತೀರಾ. ಈ ಮಿಸ್ಟೇಕ್ ಅವಾಯ್ಡ್ ಆಗಬೇಕು. Okay, do they go to school?
ಅವ್ರು ಶಾಲೆಗೆ ಹೋಗ್ತಾರಾ?
ಅವ್ರು ಶಾಲೆಗೆ ಹೋಗ್ತಾರಾ? Are they going to school?
ಅವರು ಶಾಲೆಗೆ ಹೋಗ್ತಾ ಇರ್ತಾರಾ?
Are ಅಂದರೆ ಏನಮ್ಮ? ಅವರು ಶಾಲೆಗೆ ಹೋಗ್ತಾ ಇದ್ದಾರಾ? Did they go to school?
ಹೋಗ್ತಾರೆ.
ಅವರು ಶಾಲೆಗೆ
ಹೋಗ್ತಾ ಇರಲ್ಲ.
ಅವ್ರು ಶಾಲೆಗೆ ಹೋದ್ರಾ? ಹೋಗಿದ್ರಾ ಅಲ್ಲ. Were they going to school?
ಅವರು ಶಾಲೆಗೆ ಹೋಗ್ತಾ ಇದ್ರಾ?
ಅವರು ಶಾಲೆಗೆ ಹೋಗ್ತಾ ಇದ್ರಾ? Will they go to school?
ಅವರು ಶಾಲೆಗೆ ಹೋಗ್ತಾರಾ?
ಅವರು ಶಾಲೆಗೆ ಹೋಗ್ತಾರಾ? Will they be going to school?
ಅವ್ರು ಶಾಲೆಗೆ ಹೋಗ್ತಾ ಇರ್ತಾರ?
ಅವರು
ಹಾಂ, ಅವ್ರು ಶಾಲೆಗೆ ಹೋಗ್ತಾ ಇರ್ತಾರಾ? Don't they go to school?
ಅವರು
ಅವ್ರು ಶಾಲೆಗೆ ಹೋಗ್ಲಿಲ್ವಾ?
ಹೋಗಲ್ವಾ?
ಅಲ್ಲ, ನಾ ಸಿಂಪಲ್ ಆಗಿ ಹೇಳ್ತೀನಿ ನಾನು. ಇಲ್ಲಿ ಕನ್ನಡದಲ್ಲಿದೆ, ಕನ್ನಡದಲ್ಲಿ ಇದನ್ನೇ ನೀವು ನೆಗೆಟಿವ್ ಮಾಡಿದ್ರೆ ಆಯಿತು. ಆದರೂ ನೀವು ಇಲ್ಲಿ ಮಿಸ್ಟೇಕ್ ಮಾಡ್ತೀರಾ, ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಕಣ್ಣೆದುರಿಗೆ ಇದೆ ನಿಮಗೆ. ಇದ್ರದ್ದು ಕನ್ನಡದಲ್ಲಿ ನೆಗೆಟಿವ್ ಮಾಡಿದ್ರೆ ಆಯ್ತು. ಅವರು ಶಾಲೆಗೆ ಹೋಗುತ್ತಾರಾ? ಅವರು ಶಾಲೆಗೆ ಹೋಗುತ್ತಾರಾ ಅದು ನೆಗೆಟಿವ್ ಏನು ಕನ್ನಡದಲ್ಲಿ? ಅವ್ರು ಹೋಗಲ್ವಾ?
ಹೋಗಲ್ಲ ಸರ್, ಹೋಗಲ್ಲ.
ಅದ್ಯಾರೋ ಹೋಗ್ಲಿಲ್ವಾ, ಹೋಗಿರ್ಲಿಲ್ವಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ಇದ್ರದ್ದು ನೆಗೆಟಿವ್ ತಾನೇ ಮಾಡಬೇಕು. ಇಲ್ಲಿ ನೋಡಿಕೊಂಡು ಇಲ್ಲಿ ನೋಡ್ದಂಗೆ ಹೇಳಿ, ಬಟ್ ನೋಡ್ದಂಗೆ ಹೇಳಿ ಮಿಸ್ಟೇಕ್ ಆಗ್ತಿದೆಯಲ್ವಾ? Don't they go to ಇದಾಯ್ತಲ್ವಾ? Aren't they going to school?
ಅವರು ಶಾಲೆಗೆ ಹೋಗ್ತಾ
ಇರಲ್ ಇರ್ಲಿಲ್ವಾ?
ಇಲ್ವಾ?
ಹೋಗ್ತಾ ಇದ್ರ?
ಹೋಗ್ತಾ ಇಲ್ವಾ?
ಅವರು ಶಾಲೆಗೆ ಹೋಗ್ತಾ ಇಲ್ವಾ?
ಏನ್ರಪ್ಪ, ಅವರು ಶಾಲೆಗೆ ಹೋಗ್ತಾ ಇದ್ದಾರಾ?
ಹೋಗ್ತಾ ಇಲ್ವಾ?
ಅವರು ಶಾಲೆಗೆ ಹೋಗ್ತಾ ಇದ್ದ ಇದ್ದಾರಾ ಅದು ನೆಗೆಟಿವ್ ಏನು? ಅವರು ಶಾಲೆಗೆ ಹೋಗ್ತಾ
ಅವರು ಶಾಲೆ
ಹೋಗ್ತಾ ಇಲ್ವಾ?
ಇಲ್ವಾ?
ಇರಲಿಲ್ಲ.
ಮತ್ತೆ ಯಾಕೆ ಹೋಗ್ತಾ ಇರಲಿಲ್ವಾ, ಇರಲ್ವಾ, ಅದ್ಯಾಕೆ ಬರುತ್ತೆ? Didn't they go to school?
ಅವರು ಶಾಲೆಗೆ ಹೋಗ್ಲಿಲ್ವಾ?
ಹಾಂ, ಅವರು ಶಾಲೆಗೆ ಹೋಗಲಿಲ್ವಾ? Weren't they going to school?
ಅವರು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ?
ಅವರು ಶಾಲೆಗೆ ಹೋಗ್ತಾ ಇರಲಿಲ್ವಾ? Right. Won't they go to school?
ಅವರು ಶಾಲೆಗೆ ಹೋಗಲ್ವಾ?
ಅವರು ಶಾಲೆಗೆ ಹೋಗಲ್ವಾ? Won't they be going to school?
ಅವರು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ? ಹೋಗ್ತಾ ಇರಲ್ವಾ?
ಹ್ಞೂ, ಇಲ್ಲೇನಿದೆ ಇದು ನೋಡಿ ಅಟ್ಲೀಸ್ಟ್. ಓಕೆ, ನೆಕ್ಸ್ಟ್ ನಾನು ಹೇಳಿಲ್ವಾ, ನೀವು ವಿ ವಿ ಐ ಯು ಆಯಿತು, ವಿ ಆಯಿತು, ದೇ ಆಯಿತು, ದೇಲ್ I mean I you we ಆಯಿತು, I U V ಇನ್ನೊಂದು ಯಾವುದು ದೇ. ಹಾಂ, ದೇಯಲ್ಲೂ ಮಿಸ್ಟೇಕ್ ಆಗ್ತಾ ಇದೆ, ಅದು ಅವಾಯ್ಡ್ ಆಗಬೇಕಷ್ಟೇ. Next he, does he go to school?
ಅವನು ಶಾಲೆಗೆ ಹೋಗ್ತಾನ.
Is he going to school?
ಅವನು ಶಾಲೆಗೆ ಹೋ ಹೋಗ್ತಾ ಇರ್ತಾನ.
Poornima, ನೀ ಎಲ್ಲ ಟೆನ್ಸಲ್ಲೂ ಇದೇ ಒಂದು ಮಿಸ್ಟೇಕ್ ಮಾಡ್ತಿದೆಯಲ್ಲ, ನಾಲ್ಕು ಸಲ ಆಯಿತು. Is he going to school? Are they going to school? Were we going to school?
ಅವನು ಶಾಲೆಗೆ ಹೋಗ್ತಾ ಇದ್ದಾನ?
Were are they going to school? Was I going ಅಲ್ಲ am I going to school? ಎಲ್ಲದಕ್ಕೂ ಇರ್ತಾರ, ಇರು ಇರು ಯಾಕೆ ಬರುತ್ತಲ್ಲಿ? ಇರು ಯಾವಾಗ ಬರುತ್ತೆ? ಬಿ ಬಿ ಸೆಂಟೆನ್ಸಲ್ಲಿ ಇದ್ದಾಗ ಮಾತ್ರ ಇರು ಅಂತ ಬರೋದು. Is he going to school?
ಅವನು ಶಾಲೆಗೆ ಹೋಗ್ತಾ ಇದ್ದಾನ.
ಹಾಂ, ಅವನು ಶಾಲೆಗೆ ಹೋಗ್ತಾ ಇದ್ದಾನ. Did he go to school?
ಅವನು ಶಾಲೆಗೆ ಹೋಗಿದ್ನ?
ಹೋಗಿದ್ನ? ಮತ್ತೆ ಯಾಕೆ ಹೋಗಿದ್ನ ಹೇಳ್ತಾ ಇದ್ದೀರಾ? ಹೋದ್ನಾ,
ಹೋಗ್ತಾ ಇದ್ನಾ?
ಹೋಗ್ತಾ ಇದ್ನಾ ಇದಲ್ವಾ? Was he going to